Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವರ್ಣಗೌರಿ ವ್ರತದ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಗೌರಿ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಗೌರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಯಾವುದು, ನೈವೇದ್ಯ ಯಾವುದು, ಜೊತೆಗೆ ಯಾವ ಮಂತ್ರಗಳನ್ನು ಹಾಗೆ ಯಾವ ಕಥೆಯನ್ನು ನಾವು ಓದಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ಸ್ವರ್ಣಗೌರಿ ವ್ರತವನ್ನು ಸುಮಾರು ಜನ ಸುಮಾರು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಕೆಲವರು ಗೌರಿ ಮೂರ್ತಿಯನ್ನು ತಗೊಂಡು ಬಂದು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರೆ, ಇನ್ನು ಕೆಲವರು ಕಳಸಕ್ಕೆ ಸೀರೆಯನ್ನು ಉಡಿಸಿ ಅದನ್ನೇ ಗೌರಿ ಅಂತ ಭಾವಿಸಿ ಅದಕ್ಕೆ ಪೂಜೆ ಮಾಡುವವರಿದ್ದಾರೆ. ಇನ್ನು ಕೆಲವರು ಅರ್ಶಿಣದಿಂದ ಗೌರಿಯನ್ನು ತಯಾರು ಮಾಡಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡುವಂಥವರಿದ್ದಾರೆ. ನಿಮ್ಮ ಸಂಪ್ರದಾಯಕ್ಕೆ ಅನುಸಾರವಾಗಿ ನೀವು ಮೂರ್ತಿಯನ್ನು ತಂದಿಡ್ತೀರೋ ಅಥವಾ ಸೀರೆ ಉಡಿಸಿ ಪೂಜೆ ಮಾಡ್ತೀರೋ ಅಥವಾ ಅರ್ಶಿಣದಿಂದ ಗೌರಿಯನ್ನು ಮಾಡಿ ವ್ರತವನ್ನು ಮಾಡ್ತೀರೋ ಅದೇ ರೀತಿ ನೀವು ಮಾಡ್ಬೋದು. ಈ ಸ್ವರ್ಣಗೌರಿ ವ್ರತವನ್ನು ಮಾಡುವವರು ವ್ರತಕ್ಕೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನು ಮೊದಲೇ ತಯಾರು ಮಾಡಿ ಇಟ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ಗೌರಿ ಹಬ್ಬ ಅಂದ ತಕ್ಷಣ ನಮಗೆ ನೆನಪಾಗೋದು ಬಾಗಿನ. ಹಾಗಾಗಿ ದೇವ್ರಿಗೆ ಕೊಡುವಂತಹ ಬಾಗಿನ ಹಾಗೆ ಮುತ್ತೈದೆಯರಿಗೆ ಕೊಡುವಂಥ ಬಾಗಿನ ಇವೆಲ್ಲವನ್ನು ಕೂಡ ನೀವು ಮುಂಚೆನೇ ತಯಾರು ಮಾಡಿ ಇಟ್ಕೋಬೇಕು. ಹಾಗೆ ಪೂಜೆಗೆ ಏನೇನು ಬೇಕೋ ಅವನ್ನೆಲ್ಲನೂ ಕೂಡ ತಯಾರು ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಇವಾಗ ಪೂಜಾ ಸಮಯವನ್ನು ತಿಳ್ಕೊಳ್ಳೋಣ. ಗೌರಿಯನ್ನು ನೀವು ಆದಷ್ಟು ಪೂರ್ವಕ್ಕೆ ಅಥವಾ ಪಶ್ಚಿಮಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೇಕು. ಗೌರಿಯನ್ನು ಪೂಜೆ ಮಾಡೋದಕ್ಕೆ ಸೂಕ್ತ ಸಮಯ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಯಾವುದೇ ಸಮಯ ನೋಡುವಂಥ ಅಗತ್ಯನೇ ಇರಲ್ಲ. ಬೆಳಗ್ಗೆ ಆರು ಗಂಟೆ ಮುಂಚೆನೇ ನೀವು ಪೂಜೆಯನ್ನು ನೆರವೇರಿಸ್ಬೋದು. ಅದನ್ನು ಬಿಟ್ಟರೆ ಬೆಳಗ್ಗೆ ರಾಹುಕಾಲ ನೋಡಿಕೊಂಡು ರಾಹುಕಾಲ ಶುರು ಆಗೋದಕ್ಕಿಂತ ಮುಂಚೆನೇ ನೀವು ಪೂಜೆಯನ್ನು ನೆರವೇರಿಸ್ಬೇಕು. ಬೆಳಗ್ಗೆ ಸಮಯದಲ್ಲಿ ಆಗೋದೇ ಇಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಸಂಜೆ ಐದು ಅಥವಾ ಐದೂವರೆಯಿಂದ ಏಳು ಗಂಟೆವರೆಗೂ ಪೂಜೆಯನ್ನು ಮಾಡ್ಬೋದು. ಇನ್ನು ಗೌರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಗೌರಿ ಹೂವು ಅಂತಲೇ. ಗೌರಿಗೆ ಗೌರಿ ಹೂವು ಅಂತ ಹೆಸರಿರುವಂಥ ಹೂವನ್ನೇ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಗೌರಿ ಹೂವನ್ನು ನಾವು ಕರ್ಣಕುಂಡಲ ಅಂತ ಕೂಡ ಕರಿತೀವಿ. ಆ ಹೂವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದನ್ನು ಬಿಟ್ಟರೆ ಕಮಲ ಅಥವಾ ಮಲ್ಲಿಗೆ ಹೂವು, ಸೇವಂತಿಗೆ ಹೂವನ್ನು ಕೂಡ ನೀವು ಪೂಜೆಗೆ ಬಳಸ್ಬೋದು. ಜೊತೆಗೆ ಮಂಗಳಗೌರಿಗೆ ಅಥವಾ ಸ್ವರ್ಣಗೌರಿಗೆ ವಿವಿಧ ಪತ್ರಗಳಿಂದ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಮರುಗ, ದವನ, ಹಾಗೆ ಮಂಚಪತ್ರೆ, ಪನ್ನೀರ್ ಪತ್ರೆ, ದಾಳಿಂಬೆ ಪತ್ರೆ, ಈ ರೀತಿಯಾಗಿ ಬಗೆ ಬಗೆಯ ಪತ್ರೆಗಳು ಸಿಗುತ್ತೆ. ಆ ಬಗೆ ಬಗೆಯ ಪತ್ರೆಗಳನ್ನು ಹಾಕ್ತಾ ನೀವು ಪೂಜೆ ಮಾಡ್ಬೋದು. ಬಿಡಿ ಹೂಗಳಿಂದ ಪೂಜೆ ಮಾಡ್ಬೋದು. ದೇವಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಸೀರೆ ಬಾಗಿನವನ್ನು ಅರ್ಪಿಸಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ನೈವೇದ್ಯಕ್ಕೆ ಗೌರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಚಿಗ್ಳಿ ಉಂಡೆ, ತಂಬಿಟ್ಟು, ಹಸಿ ಅಕ್ಕಿ ತಂಬಿಟ್ಟು, ಬೇಳೆ ಹೋಳಿಗೆ ಹಾಗೆ ಬೆಲ್ಲದನ್ನ, ಗೂಡ ಅನ್ನ ಅಂತ ಕರಿತೀವಲ್ಲ, ಅವುಗಳನ್ನು ನೀವು ನೈವೇದ್ಯಕ್ಕಿಡ್ಬೋದು. ಇನ್ನು ಈ ಸ್ವರ್ಣಗೌರಿ ವ್ರತದಲ್ಲಿ ವ್ರತದ ದಾರಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಹದಿನಾರು ಎಳೆ ಹಾಗೆ ಹದಿನಾರು ಗಂಟುಗಳನ್ನು ಹಾಕಿರುವಂತಹ ಒಂದು ವ್ರತದ ದಾರವನ್ನು ದೇವಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅನಂತರ ನೈವೇದ್ಯ ಆದಮೇಲೆ ಮುತ್ತೈದೆಯರ ಕೈಯಲ್ಲಿ ಅಥವಾ ನಿಮ್ಮ ಯಜಮಾನರ ಕೈಯಲ್ಲಿ ಆ ಕಂಕಣವನ್ನು ನೀವು ಕೈಗೆ ಕಟ್ಕೊಂಡು ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಮಾಡೋದಕ್ಕಿಂತ ಮುಂಚೆನೇ ನೀವು ಕೈಗೆ ದಾರವನ್ನು ಕಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಮಹಾಮಂಗಳಾರತಿ ಎಲ್ಲ ಆದಮೇಲೆ ಗೌರಿಗೂ ಕೂಡ ಬಾಗಿನವನ್ನು ಅರ್ಪಿಸಿ ಅನಂತರ ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿ ಮಾಡೋದಕ್ಕಿಂತ ಮುಂಚೆ ಮುತ್ತೈದೆಯರನ್ನ ಅರ್ಶಿನ ಕುಂಕುಮಕ್ಕೆ ಕರೆದು ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಹಾಗೆ ಬಾಗಿನವನ್ನು ಕೊಟ್ಟು ಅವ್ರನ್ನ ಕಳಿಸ್ಕೊಟ್ಟು ಅನಂತರ ನೀವು ಕೆಂಪಾರತಿಯನ್ನು ಮಾಡಬೇಕಾಗತ್ತೆ. ಕೆಂಪಾರತಿ ಆದ ನಂತರ ನೀವು ಗೌರಿಯನ್ನು ಕದಲಿಸೋ ಹಾಗಿಲ್ಲ, ಯಾಕಂದರೆ ಮಾರನೇ ದಿನ ಗಣೇಶ ಹಬ್ಬ ಇರೋದ್ರಿಂದ. ಗಣೇಶ ಹಬ್ಬ ಆದ ನಂತರ ನೀವು ಸಂಜೆ ದೇ ಗೌರಿಯನ್ನು ಹಾಗೆ ಗಣೇಶನನ್ನು ಇಬ್ಬರೂ ಕೂಡ ವಿಸರ್ಜನೆ ಮಾಡಿ ಆನಂತರ ನೀರಿಗಾಗಲಿ ಅಥವಾ ನಿಮ್ಮ ಏರಿಯಾದಲ್ಲಿ ಯಾರಾದರೂ ಗಣೇಶ ಗೌರಿ ಇಟ್ಟಿದ್ದರೆ ಅವ್ರ ಹತ್ರ ತೊಗೊಂಡೋಗಿ ಕೊಟ್ಟರೆ ಅವರು ಒಟ್ಟಿಗೆ ವಿಸರ್ಜನೆಯನ್ನು ಮಾಡ್ತಾರೆ. ಕೆಲವರು ಮೂರು ದಿನ ಐದು ದಿನ ಮನೆಯಲ್ಲಿ ಇಟ್ಕೊಳ್ಳೋರಿದ್ದಾರೆ, ಇಟ್ಕೊಳ್ಬೋದು. ಆದರೆ ಕಟ್ಟುನಿಟ್ಟಾಗಿ ನೀವು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಮೈಲ್ಗೆ ಆಗದೆ ಇರೋ ಥರ ನೋಡ್ಕೊಳ್ಬೇಕು. ಸಮಯ ಸಮಯಕ್ಕೆ ಕರೆಕ್ಟಾಗಿ ಪೂಜೆ ನೈವೇದ್ಯಗಳನ್ನು ನೆರವೇ ನೆರವೇರಿಸ್ಬೇಕಾಗತ್ತೆ. ಇನ್ನು ಗೌರಿಯನ್ನು ಪೂಜೆ ಮಾಡುವಾಗ ಪಾರ್ವತಿಯ ಅಷ್ಟೋತ್ತರವನ್ನು ಅಥವಾ ಗೌರಿ ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು. ಹಾಗೆ ಸ್ವರ್ಣಗೌರಿ ವ್ರತದ ಕಥೆಯನ್ನು ಕೇಳೋದಾಗಲಿ ಅಥವಾ ಹೇಳಿ ಹೇಳೋದಾಗಲಿ ಅಂದರೆ ಓದೋದಾಗಲಿ ತುಂಬ ಮುಖ್ಯ, ತುಂಬ ಒಳ್ಳೆಯದು ಕೂಡ ಅದು. ಹಾಗೆ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಈ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು ಗೌರಿ ಹಬ್ಬದ ದಿನ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸ್ವರ್ಣಗೌರಿಯ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.